ಈ ಟ್ರೈಲರ್ ನೋಡಿದಾಗ ನನಗನ್ಸಿದ್ದು ರಂಗಿತರಂಗನೇ ಬೇರೆ ಥರ ಇತ್ತು ಪ್ರೊಡ್ಯೂಸರ್ ಆಯ್ಕೆ ಅವನೇ ಶ್ರೀಮನ್ ನಾರಾಯಣ ಅದು ಇನ್ನೊಂದು ಥರ ಆಯಿತು ನಿಮ್ಮ ಆಯ್ಕೆ ಇದ್ರ ಆಯ್ಕೆ ನೋಡಿದ್ರೆ ಇದು ಬೇರೆ ಥರ ಇದೆ ಇಟ್ ಹ್ಯಾಸ್ ಹ್ಯೂಮರ್ ಡ್ರಾಮಾ ಆಮೇಲೆ ಏನೋ ಒಂದು ಕೇಳಿದೆ ಕತೆ ಒಂದು ಔಟ್ಲೈನು ನಾನಂತೂ ಆ ಥರ ಕತೆನೇ ಕೇಳಿರ್ಲಿಲ್ಲ ಬಿಕಾಸ್ ಇಟ್ ವಾಸ್ ಕ್ಲೈಮ್ಯಾಕ್ಸ್ ವುಡ್ ಬಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಕೋತೀನಿ ನೀವು ಬಿಕಾಸ್ ಈಗ ತನ ಹೀರೋ ನಮ್ಮ ದೀಕ್ಷಿತ್ ಅವ್ರ ಹತ್ರ ಮಾತಾಡದೆನೋ ತಿಳ್ಕೊಂಡೆ ಖುಷಿಯಾಯಿತು ನನಗೆ ಯಾಕೆ ಹೇಳ್ಬಿಟ್ರು ಅಂತ ನನಗೆ ಗೊತ್ತಿಲ್ಲ ಬಟ್ ನಾನಂತೂ ಇದನ್ನು ನಿಮಗೆ ಯಾರಿಗೂ ಹೇಳಲ್ಲ ಬಿಕಾಸ್ ದಟ್ ಇಸ್ ದ ಮೇಯ್ನ್ ಕ್ಯೂರಿಯಸ್ ಪಾಯಿಂಟ್ ಆ್ಯಂಡ್ ಐ ಆಮ್ ವೆಯ್ಟಿಂಗ್ ಬಂದಾಗ ಜನಗಳಾಗಿರಲಿ ಅಭಿಮಾನಿ ಪ್ರೇಕ್ಷಕರಾಗಿರಲಿ ಇದನ್ನು ಹೇಗೆ ಸ್ವೀಕರಿಸ್ತಾರೆ ಅನ್ನೋ ಕಾಳಜಿ ನನಗೂ ಬಹಳ ಇದೆ ಆ್ಯಂಡ್ ಯಾವಾಗಲೂ ಒಂದೊಳ್ಳೆ ಸಿನಿಮಾಗೆ ಒಂದೊಳ್ಳೆ ಟೀಮ್ಗೆ ಒಂದೊಳ್ಳೆ ಚಿತ್ರತಂಡಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇ ಇದುವರೆಗೂ ಅಚ್ಚುಕಟ್ಟಾಗಿ ಮಾಡಿದಿರ ಅಷ್ಟೇ ಅಚ್ಚುಕಟ್ಟಾಗೂ ಈ ಪಿಚ್ಚರ್ಗೂ ನೀವು ಕೊಡ್ತೀರಾ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಈ ಪಿಚ್ಚರಲ್ಲಿ ನಾನು ನೋಡಿದಂಥ ಎಲ್ಲ ಕಲಾವಿದ್ರೂ ತುಂಬ ಮುದ್ದಾಗೆ ತುಂಬ ಕ್ಯೂಟಾಗೆ ಇಟ್ಸ್ ನಾಟ್ ರಿಯಲಿ ಹೆವಿ ಒಂಥರ ಆರಾಮಾಗಿ ಬಂದು ಜಾಲಾಗಿ ಒಂದು ಸಿನಿಮಾನ ಎಂಜಾಯ್ ಮಾಡ್ಕೊಂಡು ಹೋಗೋ ಥರ ನನಗೆ ಅನ್ನಿಸ್ತು ಟ್ರೈಲರ್ನ ನೋಡಿದಾಗ ಸೊ ಸರ್ ನಿಮ್ಮ ವರ್ಕ್ ಚೆನ್ನಾಗಿದೆ ಮ್ಯೂಸಿಕ್ ತುಂಬ ಕ್ಯಾಚಿ ಆಗಿದೆ ನಿರ್ಮಾಪಕರಿಗೂ ಒಳ್ಳೆಯದಾಗಲಿ ಹೀರೋ ಹೀರೋಯಿನ್ ನಿಮಗೂ ಒಳ್ಳೆಯದಾಗಲಿ ಈ ಪಿಚ್ಚರು ಆಗಲೇ ಹೇಳಿದ್ದೀನಿ ಮತ್ತೊಮ್ಮೆ ಹೇಳ್ತೀನಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಿಂದ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗಲಿ ಅಂತ ಈ ಮೂಲಕ ನಾನು ಹರಿಸ್ತೀನಿ ನಿಮಗೆಲ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ನಾನು ಇನ್ನೊಂದು ಕಡೆ ಹೋಗಬೇಕು ನಿಮ್ಮ ಅಪ್ಪಣೆಯಿಂದ ನಾನು ಹೊರಡ್ತೀನಿ ದಯವಿಟ್ಟಿನ ತಿಳ್ಕೊಬೇಡಿ சோ ஐ வைக் டூ லீவ் தேங்க் யூ சோ மச் குட் லக் குட் லக் டூ எவ்ரிபடி தேங்க் யூ சோ மச் பிரேம் லவ்ல மீட்டிங் ஆஃப்டர் லாங் டேம் அண்ட் ஆல்சோ மேக் ந வேலோ அங்கல் ஆல்வேஸ் கிரேட் டூ சீ யூ நம்ம யாவாக நோட் ஷுஷியாக நமக்கு